ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಸಿಂಹರಾಶಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ ತಿಂಗಳಲ್ಲಿನ ಭವಿಷ್ಯ ಹೇಗಿದೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಕನ್ಯಾ ರಾಶಿಯವರಿಗೆ ಗ್ರಹಸ್ಥಿತಿಯನ್ನು ನೋಡೋದಾದರೆ ರವಿಯು ಆರು ಮತ್ತು ಏಳರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಆರರಲ್ಲಿ ಸಂಚಾರ ಮಾಡಬೇಕಾದ್ರೆ ರೋಗ ಬಾಧೆಗಳಿಂದ ನಿವೃತ್ತಿ, ಶತ್ರುನಾಶ, ಶೋಕ ಪರಿಹಾರ, ಸರ್ವಸುಖ, ಸ್ಥಾನಲಾಭ ಇತ್ಯಾದಿ ಶುಭ ಫಲಗಳನ್ನೇ ರವಿಯಿಂದ ಪಡೀಲಿಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಸರ್ಕಾರದಿಂದ ಲಾಭಗಳು ಸಹ ಪ್ರಾಪ್ತಿಯಾಗುತ್ತೆ. ಆದರೆ ಹದಿನೈದರ ನಂತರ ರವಿಯು ಸಪ್ತಮದಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವೊಂದು ಉದರ ರೋಗಗಳು ನಿಮ್ಮನ್ನು ಬಾಧಿಸ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳಿತು. ಹಾಗೆ ಕುಜಗ್ರಹವು ಸಹ ಐದು ಮತ್ತು ಆರರಲ್ಲಿ ಸಂಚಾರ ಮಾಡುತ್ತೆ. ಐದರಲ್ಲಿ ಸಂಚಾರ ಮಾಡಬೇಕಾದ್ರೆ ಜ್ವರದಿಂದ ಬಳಲುವಿಕೆ, ವಿನಾಕಾರಣ ಚಿಂತೆಗಳು ನಿಮ್ಮನ್ನು ಕಾಡುತ್ತೆ. ಇದು ಏಪ್ ಮಾರ್ಚ್ ಹದಿನಾರರವರೆಗೂ ಇದ್ದರೆ, ಮಾರ್ಚ್ ಹದಿನಾರರ ನಂತರ ಆರನೇ ಮನೆಯಲ್ಲಿ ಕುಜ ಸಂಚಾರ ಮಾಡೋದ್ರಿಂದ ಉತ್ತಮ ಫಲಗಳು, ಶತ್ರುಗಳ ವಿರುದ್ಧ ಜಯ, ಸಕಲ ಕಾರ್ಯಗಳಲ್ಲಿ ಜಯ, ರೋಗಶಾಂತಿ ಇದನ್ನೆಲ್ಲ ನಾವು ಕುಜನಿಂದ ಪಡೀಲಿಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಬುಧಗ್ರಹವು ಸೌಭಾಗ್ಯವೃದ್ಧಿ, ವಿಜಯ ಇದೆಲ್ಲವೂ ಏಳನೇ ತಾರೀಕಿನವರೆಗೂ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಸಿಗುವಂಥ ಫಲಗಳು. ಹಾಗೆ ಅಂತಃಕಲಗಳು ಏಳನೇರಿಂದ ಇಪ್ಪತ್ತಾರನೇ ತಾರೀಕಿನವರೆಗೂ ಬುಧನಿಂದ ಅಂತಃಕಲಗಳು ಉಂಟಾಗುತ್ತೆ. ಅಂದರೆ ನಿಮ್ಮ ನಿಮ್ಮಲ್ಲೇ ಕೆಲವೊಂದು ವಿರೋಧಾಭಾಸಗಳು ಅಭ್ಯ ಪರಿಣಾಮವಾಗಿ ಸಂಭವಿಸ್ಬೋದು. ಅಂದರೆ ಮಾನಸಿಕವಾಗಿ ಬಳಲುವಿಕೆ ಅಂತ ಹೇಳ್ತೀವಿ. ಎಸ್ಪೆಷಲಿ ಸೋದರ ಮಾವನ ಕಡೆಯಿಂದ ಅನಾನುಕೂಲಗಳನ್ನು ಅನುಭವಿಸಬೇಕಾಗತ್ತೆ. ನಂತರ ಇಪ್ಪತ್ತಾರರಿಂದ ಮೂವತ್ತೊಂದನೇ ತಾರೀಕಿನವರೆಗೂ ಬುಧನಿಂದ ಉತ್ತಮವಾದಂಥ ಒಂದು ಫಲಗಳನ್ನು ಪಡಿತೀರ. ಅಂದರೆ ಇದು ಒಂದು ಏನು ಸೋದರ ಮಾವನಿಂದ ತೊಂದರೆ ತಾತ್ಕಾಲಿಕವಾಗಿರುತ್ತೆ, ಎದುರ್ಕೊಳ್ಳುವಂಥ ಅಂಶ ಏನಿರೋದಿಲ್ಲ. ಹಾಗೆ ಐದು ಮತ್ತು ಆರರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಐದರಲ್ಲಿ ಶುಕ್ರ ಯಾವಾಗಲೂ ಶುಭ ಫಲಗಳನ್ನೇ ಸಿಗುವಂಥದ್ದು. ಪುತ್ರ ಲಾಭ ಅಂದರೆ ಯಾರು ಸಂತಾನಾಪೇಕ್ಷೆಯುಳ್ಳವರಿದ್ದಾರೆ ಅವರಿಗೆ ಸಂತತಿ ಭಾಗ್ಯ ಸಿಗುವಂಥದ್ದು, ಮಿತ್ರರಿಂದ ಸಹಾಯ. ಹಾಗೆ ಆರರಲ್ಲಿ ಸಂಚಾರ ಮಾಡಬೇಕಾದ್ರೆ ರೋಗಪೀಡೆಯಿಂದ ಸಂತಾಪ ಪಡ್ತಾರೆ ಅಂಥೇಳಿ, ಅಂದರೆ ಕೆಲವೊಂದು ರೋಗಗಳು ಅವರನ್ನು ಬಾಧಿಸುತ್ತೆ. ಇದು ಏಳನೇ ತಾರೀಕಿನ ನಂತರ ಉಂಟಾಗುವಂಥದ್ದು.
ಗುರು ಅಷ್ಟಮದಲ್ಲಿ ಸಂಚಾರ, ಎಂಟನೇ ಮನೆ. ಇದು ಅಷ್ಟೊಂದು ಶುಭದಾಯಕವಾದಂಥ ಅಂಶ ಅಲ್ಲ. ಯಾಕೆಂದರೆ ರೋಗ, ಉಗ್ರ ಶೋಕ ಸಂಭವ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಸಂಬಂಧಿಕರಲ್ಲಿ ಗುರು ಅಂದರೆ ಗುರು ಹಿರಿಯರನ್ನು ಸೂಚಿಸುತ್ತೆ. ನಿಮ್ಮ ಕುಟುಂಬದ ಹಿರಿಯರಲ್ಲಿ ಯಾರಿಗಾದರೂ ಹಾಸ್ಪಿಟಲೈಸೇಷನ್ನು ತೊಂದರೆ ಅನುಭವಿಸಬೇಕಾದಂಥ ಅವಕಾಶಗಳು ಬರಬಹುದು, ಎಚ್ಚರಿಕೆಯಿಂದ ಇರಿ. ಹಾಗೆ ಆರರಲ್ಲಿ ಶನಿ ಸಂಚಾರ ಮಾಡೋದ್ರಿಂದ ಶತ್ರುಗಳ ವಿರುದ್ಧ ಜಯ ಅಂತ ಹೇಳ್ತೀವಿ. ಅಂದರೆ ಶನಿ ಬಲ ಇದೆ ಕನ್ಯಾ ರಾಶಿಯವರಿಗೆ, ಇದು ಹೆಚ್ಚಿನ ಅನುಕೂಲಗಳನ್ನು ತಂದುಕೊಡುತ್ತೆ. ಹಾಗೆ ಏಳರಲ್ಲಿ ರಾಹು ಸಂಚಾರ ಮಾಡೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇರಿ. ಹಾಗೆ ಕೇತು ಗ್ರಹವು ಸಹ ಜನ್ಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅನಾರೋಗ್ಯ ಕಾಡುತ್ತೆ. ಒಟ್ಟಾರೆಯಾಗಿ ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಒಂದು ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು ಕನ್ಯಾ ರಾಶಿಯವರು.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನೋಡೋದಾದರೆ ಗುರು ಅಷ್ಟಮದಲ್ಲಿರೋದ್ರಿಂದ ಬುಧಗ್ರಹವು ಉತ್ತಮವಾಗಿರುತ್ತೆ, ಶೇಕಡ ಒಂದು ಐವತ್ತು ಪರ್ಸೆಂಟು ಶುಭದಾಯಕವಾಗಿದೆ. ಪ್ರಯತ್ನ ಮಾಡಲಿ, ಉದ್ಯೋಗ ಅವರ ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಪಡಿತಾರೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶುಕ್ರನ ಬಲ ಇದೆ ಏಳನೇ ತಾರೀಕಿನ ನಂತರ, ಆದರೆ ಗುರುಬಲ ಇಲ್ಲ. ಅದು ಫಿಫ್ಟಿ ಪರ್ಸೆಂಟ್ ಶುಭದಾಯಕವಾಗಿರೋದ್ರಿಂದ ವಿವಾಹಕ್ಕೆ ಶುಭದಾಯಕವಾಗಿದೆ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಯಾರೆಲ್ಲ ಕನ್ಯಾ ರಾಶಿನಲ್ಲಿ ಜನಿಸಿದ್ದಾರೆ ಅಂದರೆ ಅವರ ನಕ್ಷತ್ರಗಳಲ್ಲಿ ಉತ್ತರ, ಹಸ್ತ ಮತ್ತು ಚಿತ್ತ ಈ ರೀತಿ ಮೂರು ನಕ್ಷತ್ರಗಳಲ್ಲಿ ಒಂದರಲ್ಲಿ ಜನಿಸಿರ್ತಾರೆ. ಈ ಫಲಾಫಲಗಳನ್ನು ನಾವು ರಾಶಿಫಲ, ಗೋಚಾರ ಫಲ ಅಂತ ನೋಡ್ತೇವೆ. ಆದರೆ ನಕ್ಷತ್ರದ ಬಗ್ಗೆ ನಾವು ನೋಡೋದಾದರೆ ಅವರ ಹುಟ್ಟಿದ ದಿನಾಂಕಗಳನ್ನು ಸಹ ತೆಗೆದುಕೊಂಡು ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ, ಅವರ ಜಾತಕದ ಗ್ರಹಗಳನ್ನು ಸಹ ಅವಲೋಕಿಸಿ ನಾವು ಇನ್ನೂ ಉತ್ತಮವಾದಂಥ ವಿವರವಾದಂಥ ಫಲಗಳನ್ನು ನೋಡಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಇದನ್ನು ನಾವು ಒಂದು ನೋಡೋದಾದರೆ ಯಾರೆಲ್ಲ ಈ ಕೇತು ಜನ್ಮದಲ್ಲಿ ಸಂಚಾರ ಮಾಡಬೇಕಾದ್ರೆ ದೇಹ ಪೀಡೆಗಳು ಅಂತ ಹೇಳ್ತೀವಿ. ಆದ್ರೂ ಸಹ ಯಾರೆಲ್ಲ ಚಿತ್ತ ನಕ್ಷತ್ರದಲ್ಲಿ ಜನಿಸಿದರೆ ಅವರಿಗೆ ಸ್ವಲ್ಪ ಅನಾನುಕೂಲ ಇದ್ದರೂ ಉತ್ತರ ನಕ್ಷತ್ರದವರಿಗೆ ಸುಖ ಅಂತಲೇ ಇದೆ. ಅಂದರೆ ಯಾರೆಲ್ಲ ಕನ್ಯಾ ರಾಶಿಯ ಉತ್ತರ ನಕ್ಷತ್ರದಲ್ಲಿ ಜನಿಸಿರ್ತಾರೆ ಅವರಿಗೆ ಸುಖ ಇದ್ದರೆ ಉಳಿದ ಎರಡು ನಕ್ಷತ್ರದವರಿಗೆ ಅನಾನುಕೂಲ ಇರುತ್ತೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶನಿ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ, ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಉದ್ಯೋಗದಲ್ಲಿ ಯಶಸ್ಸನ್ನು ಪಡೀತಾರೆ. ಕೆಲಸ ಸಿಗದೇ ಇರೋರಿಗೆ ಕೆಲಸ ಸಿಗುತ್ತೆ, ಅಥವಾ ಕೆಲಸ ಮಾಡ್ತಾ ಇರೋರಿಗೆ ಬಡ್ತಿ ಸಿಗುತ್ತೆ, ಪ್ರಮೋಷನ್ ಬರುವಂಥ ಅವಕಾಶಗಳಿದ್ದಾವೆ. ಹಾಗೆ ಉದ್ಯೋಗ ಬದಲಾವಣೆ ಬಯಸ್ತಾ ಇದ್ದರೆ ಮಾಡಿ ಅನುಕೂಲ ಆಗುತ್ತೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ತಿಂಗಳ ಹದಿನಾರರ ನಂತರ ಕುಜಗ್ರಹವು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಇವರಿಗೆ ಹದಿನಾರರ ನಂತರ ಬರುವಂತಹ ಒಂದು ಏನು ಫಲಗಳಿರುತ್ತೆ, ಕೋರ್ಟು ಕಚೇರಿಗಳಿಂದ ಬರ್ತಕ್ಕಂಥ ಫಲಿತಾಂಶಗಳು ಇವರಿಗೆ ಶುಭದಾಯಕವಾಗಿ ಪರಿಣಮಿಸ್ತವೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಯಾರೆಲ್ಲ ಕನ್ಯಾ ರಾಶಿನಲ್ಲಿ ಜನಿಸಿದ್ದಾರೆ, ಉತ್ತರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಮೂರು, ಹನ್ನೊಂದು, ಇಪ್ಪತ್ತು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಹಸ್ತ ನಕ್ಷತ್ರದವರಿಗೆ ಇಪ್ಪತ್ತೊಂದನೇ ದಿನಾಂಕ, ಹಾಗೆ ಚಿತ್ತ ಒಂದು ಎರಡನೇ ಪಾದದವರಿಗೆ ಮೂರು, ಹನ್ನೊಂದು, ಇಪ್ಪತ್ತು ಮತ್ತು ಮೂವತ್ತನೇ ದಿನಾಂಕಗಳು. ಇದು ತಾರಾಬಲ ಚಂದ್ರಬಲ ಇರುವಂಥ ದಿನಗಳು ಶುಭದಾಯಕವಾಗಿರುತ್ತೆ. ಅದೇ ರೀತಿ ಚಂದ್ರಾಷ್ಟಮದ ದಿನಗಳು ಅಂತ ಹೇಳ್ತೀವಿ. ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಅನಾನುಕೂಲ ಅಶುಭ ದಿನಗಳು, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಪರಿಹಾರಾರ್ಥವಾಗಿ ಯಾಕಂದರೆ ಶನಿ ಬಲ ಇದೆ, ಆದರೆ ಗುರುಬಲ ಇಲ್ಲ, ಕೇತುವಿನ ಬಲ ಇಲ್ಲ, ರಾಹುವಿನ ಬಲ ಇಲ್ಲ. ಆದ್ದರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಕೊಳ್ಳಿ. ಒಂದು ಭಾನುವಾರ ಬಹಳ ಅನುಕೂಲಕರವಾಗುತ್ತೆ. ಜೊತೆಗೆ ಒಂದು ರುದ್ರಾಭಿಷೇಕ ಒಂದು ಗುರುವಾರ ಶಿವಾಲಯದಲ್ಲಿ ಮಾಡಿಕೊಳ್ಳುವಂಥದ್ದು ಬಹಳ ಸೂಕ್ತ. ಜೊತೆಗೆ ಕನ್ಯಾ ರಾಶಿಯ ಅಧಿಪತಿಯಾದಂಥ ಬುಧನ ಮಂತ್ರ ಓಂ ಬುಂ ಬುಧಾಯ ನಮಃ, ಇದನ್ನು ಪ್ರತಿದಿನ ನೂರ ಎಂಟು ಸಲ ಜಪ ಮಾಡ್ತಾ ಬನ್ನಿ, ಹೆಚ್ಚಿನ ಅನುಕೂಲವನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ಕನ್ಯಾ ರಾಶಿಯವರಿಗೆ ಶನಿ ಉತ್ತಮವಾಗಿದೆ, ಗುರುಬಲ ಇಲ್ಲ, ಆದರೂ ಸಹ ಶೇಕಡ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಉತ್ತಮವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಮಾರ್ಚ್ ತಿಂಗಳಲ್ಲಿ ಎಂಟನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ, ಹತ್ತನೇ ತಾರೀಕು ಭಾನುವಾರ ಅಮಾವಾಸ್ಯೆ, ಇಪ್ಪತ್ತೈದು ಸೋಮವಾರ ಹುಣ್ಣಿಮೆ ಇದ್ದು ಹೋಳಿ ಹುಣ್ಣಿಮೆ ಆಗಿದೆ, ಕಾಮನ ಹಬ್ಬ ಅಂತ ಹೇಳ್ತೀವಿ. ಇದು ಮಾರ್ಚ್ ತಿಂಗಳ ವಿಶೇಷವಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.